ಹಾಯ್ ಎಲ್ಲರಿಗೂ, welcome back to my channel. ನಾನು ಪಿಂಪಲ್ನ ಸೆವೆನ್ ಡೇಸಲ್ಲಿ ಕ್ಲಿಯರ್ ಮಾಡ್ಕೋಬೋದು ಅಂತ ಒಂದು ಚಾಲೆಂಜ್ ಹಾಕಿದ್ನಲ್ಲ, ರಿಸಲ್ಟ್ನ ನೋಡಿ ನನಗೇನೆ ಖುಷಿ ಆಯಿತು. ಯಾಕಂದರೆ ಪಿಂಪಲ್ ಕ್ಲಿಯರ್ ಆಗೋದ್ರ ಜೊತೆಗೆ ಮುಖನೂ ತುಂಬ ವೈಟ್ ಆಗಿಬಿಟ್ಟಿದೆ. ನಾವು ಏನೋ ಒಂದು ವೀಡಿಯೋಸ್ ಮಾಡ್ತೀವಿ, ಅದರಿಂದ ರಿಸಲ್ಟು ಇನ್ನೂ ಜಾಸ್ತಿ ಸಿಕ್ಕಿದಾಗ ತುಂಬಾ ಖುಷಿ ಆಗುತ್ತೆ. ನನಗೇನೆ ಖುಷಿ ಆಗಿದೆ. ವೀಡಿಯೋಸ್ ಮಾಡ್ತಾ ಮಾಡ್ತಾ ನಾನೇ ತುಂಬ ಇನ್ವಾಲ್ವ್ ಆಗಿಬಿಟ್ಟೆ. ಅಂದರೆ ಮುಖಕ್ಕೆ ತುಂಬಾ ಕೇರ್ ತೊಗೊಂಡೆ ಅಂತಲೇ ಹೇಳ್ಬೋದು. ಒಂದೊಂದು ಸಲ ಅನಿಸುತ್ತೆ, ಸುಮ್ಮನೆ ಯಾವ್ಯಾವುದೋ ವೀಡಿಯೋಸ್ ಮಾಡೋ ಬದಲು ಈ ರೀತಿ ಜೆನ್ಯೂನ್ ಆಗಿ ವೀಡಿಯೋಸ್ ಮಾಡಬೇಕು. ಬಟ್ ವ್ಯೂಸ್ ಕಡಿಮೆ ಬಂದ್ರೂ ಪರವಾಗಿಲ್ಲ, ನನಗೆ ನನ್ನ ಸ್ಕಿನ್ ತುಂಬಾ ಚೆನ್ನಾಗಾಗಿದೆ. ಅದಕ್ಕೋಸ್ಕರ ನನಗೆ ವೀಡಿಯೋಸ್ ವ್ಯೂಸ್ ಬಂದಿಲ್ಲ ಅಂದ್ರೂ ನನಗೆ ತುಂಬ ಹೆಲ್ಪ್ ಆಯ್ತಲ್ಲ. ಮುಖ ತುಂಬ ಚೆನ್ನಾಗಿ ವೈಟಾಗಿ ತುಂಬ ಗ್ಲೋ ಬಂದಿದೆ. ಅದಕ್ಕೋಸ್ಕರ ಏನು ತುಂಬಾ ಖುಷಿ ಆಗ್ತಿದೆ. ನಾನು ಸಿಕ್ಸ್ ಇವತ್ತು ಸಿಕ್ಸ್ ಡೇ ಸಿಕ್ಸ್ತ್ ಡೇ ಇವತ್ತು. ಆರನೇ ದಿನಕ್ಕೇ ಮುಖ ಇಷ್ಟೊಂದು ಚೆನ್ನಾಗಾಗಿದೆ ಅಂತ ನನಗೆ ತುಂಬ ಖುಷಿ ಆಗ್ತಾಯಿದೆ. ಹಾಗೆ ಇವತ್ತು ನಾನು ಆರನೇ ದಿನಕ್ಕೆ ಸ್ಕಿನ್ನಿಗೆ ಏನು ಅಪ್ಲೈ ಮಾಡ್ತಾಯಿದ್ದೀನಿ ಅಂದರೆ, ಒಂದು ಅರ್ಧ ಆಲೂಗಡ್ಡೆ, ಒಂದು ಅರ್ಧದಷ್ಟು ಕ್ಯಾರೆಟು, ಒಂದು ಚಿಕ್ಕ ಬೀಟ್ರೂಟ್ನ ತೊಗೊಂಡಿದ್ದೀನಿ. A B C face pack ಅಂತಲೇ ಹೇಳ್ಬೋದು. ಇದು ಆಲೂಗಡ್ಡೆನ ಸ್ಕಿಪ್ ಮಾಡಿಬಿಟ್ಟು ಆ್ಯಪಲ್, ಕ್ಯಾರೆಟ್, ಬೀಟ್ರೂಟ್ನ ಹಾಕಿಬಿಟ್ಟು ಡೈಲಿ ಮುಖ ಡೈಲಿ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನಾನಿನ್ನೂ ಟ್ರೈ ಮಾಡಿಲ್ಲ. ಈ ಫೇಸ್ ಪ್ಯಾಕ್ನ ನಾನು ಅವಾಗವಾಗ ಅಪ್ಲೈ ಮಾಡ್ತಾ ಇರ್ತೀನಿ. ಇದಂತೂ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ. ನೋಡಿ, ರುಬ್ಬಿದ ಕೂಡಲೇ ಬೇರೆ ಕಲರ್ ಇತ್ತು, ಇವಾಗ ಸ್ವಲ್ಪ ಡಾರ್ಕ್ ಆಗಿದೆ. ಯಾಕಂದರೆ ಅರ್ಧ ಗಂಟೆ ಹಾಗೆ ಬಿಟ್ಟಿದ್ದೆ ನಾನು. ಅದಕ್ಕೆ ಎರಡು ಸ್ಪೂನ್ ಕಡಲೆ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ನೀರು ಯಾಕೆ ಜಾಸ್ತಿ ಹಾಕ್ತಾಯಿದ್ದೀನಿ ಅಂದರೆ, ಸ್ವಲ್ಪ ಹೊತ್ತು ಬಿಟ್ಟು ಗಟ್ಟಿ ಆಗುತ್ತೆ. ಇದರಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಆಯಿತು ಅನ್ಕೋತೀನಿ. ಒಂದು ಮೂರು ನಾಲ್ಕು ಸ್ಪೂನ್ ಆದರೂ ಕಡಲೆ ಹಿಟ್ಟು ಹಾಕಬೇಕು, ಆ ಥರ ಆಗಿಬಿಡ್ತು. ಅದಕ್ಕೆ ಸ್ವಲ್ಪ ತೆಗೆದೆ ನಾನು. ಅದಕ್ಕೆ ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ಳಿ. ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಮುಖಕ್ಕೆ ತುಂಬಾ ಒಳ್ಳೆಯದು. ನಿಮಗೆ ಸ್ಕಿನ್ ಆಯಿಲ್ ಫ್ರೀ ಮಾಡುತ್ತೆ. ಅದರಿಂದ ಕೂಡ ನಿಮಗೆ ಪಿಂಪಲ್ಗಳು ಅವಾಯ್ಡ್ ಆಗ್ತಾ ಬರುತ್ತೆ. ನನ್ನ ಸ್ಕಿನ್ನಲ್ಲಿ ಎಷ್ಟು ಪಿಂಪಲ್ ಇತ್ತು ಅಂತ ನೀವು ನೋಡಿದ್ರಿ ಡೇ ಫಸ್ಟಲ್ಲಿ. ಇವಾಗ ತುಂಬಾ ಕ್ಲಿಯರ್ ಆಗಿದೆ. ನನ್ನ ವೀಡಿಯೋಸ್ ವ್ಯೂಸ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಸ್ಕಿನ್ನಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅನ್ನೋದೇ ನನಗೆ ತುಂಬ ಖುಷಿ ಆಗ್ತಿದೆ. ಇವಾಗ ನೆಕ್ಸ್ಟ್ ಇರೋದು ಪಿಂಪಲ್ ಅಂತೂ ಕಡಿಮೆ ಆಯಿತು, ಇವಾಗ ಕಲೆಗಳು ಹೋಗ್ಬೇಕಷ್ಟೇ ನನಗೆ. ಅದು ಕೂಡ ನಾನು ಇಷ್ಟರಲ್ಲೇ ಕ್ಲಿಯರ್ ಮಾಡ್ಕೋತೀನಿ ಸ್ಕಿನ್ನ.
ಇವಾಗ ನಾನು ಫೇಸ್ ಪ್ಯಾಕ್ನ ರೆಡಿ ಮಾಡಿದ್ನಲ್ಲ, ಅಪ್ಲೈ ಮಾಡ್ತಾಯಿದ್ದೀನಿ. ಬೀಟ್ರೂಟು, ಕ್ಯಾರೆಟು, ಆಲೂಗಡ್ಡೆನ ರುಬ್ಬಿ ಅದರ ಜ್ಯೂಸ್ ತೆಗೆದಿದ್ದೀನಿ. ಅದರ ಜೊತೆಗೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟನ್ನ ಸೇರಿಸ್ಬಿಟ್ಟು ಫೇಸ್ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ತೆಳು ಆಗಿಬಿಡ್ತು, ಪರವಾಗಿಲ್ಲ. ತೆಳು ಆದರೂ ಏನು ವರ್ಕ್ ಆಗಲ್ಲ ಅಂತೇನಿಲ್ಲ, ಬಟ್ ಬಟ್ಟೆ ಸ್ವಲ್ಪ ಗಲೀಜಾಗಿಬಿಡುತ್ತೆ. ಇನ್ನು ಕಡಲೆ ಹಿಟ್ಟು ಸೇರಿಸ್ಬೋದು, ಬೇಡ ಏನಾಗಲ್ಲ. ನೀವು ತಿಕ್ಕಾಗಿ ಕೂಡ ಮಾಡ್ಕೋಬೋದು. ನಾನು ಇದನ್ನು ಅಪ್ಲೈ ಮಾಡಿಕೊಂಡು ಅಕ್ಕಿ ಹಿಟ್ಟು ಹಾಕಿದ್ದೀನಲ್ಲ, ಚೆನ್ನಾಗಿ ಸ್ಕ್ರಬ್ ಮಾಡ್ಕೋತೀನಿ. ಅದಾದಮೇಲೆ ನೆಕ್ಸ್ಟ್ ಒಂದು ಪ್ಯಾಕ್ ಮಾಡ್ತೀನಿ, ಫೇಸ್ ಪ್ಯಾಕು. ಇದು ಫೇಸ್ಗೆ ಅಪ್ಲೈ ಮಾಡ್ತಿದ್ದಂಗೆ ರಿಸಲ್ಟ್ ಸಿಕ್ಬಿಡುತ್ತೆ ನಿಮಗೆ. ಎಷ್ಟು ಪಿಂಕಾಗಿ ಕಾಣುತ್ತೆ ಮುಖ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಮತ್ತು ನಾನು ಎಲ್ಲರಿಗೂ ಹೇಳೋದು ಒಂದೇ, ಹೋಮ್ ರೆಮಿಡಿ ಮಾಡಿ ಲೇಟಾಗಿ ರಿಸಲ್ಟ್ ಕೊಟ್ರೂ ಪಕ್ಕಾ ವರ್ಕ್ ಆಗುತ್ತೆ. ಸ್ಕಿನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ನೀವು ಬ್ರೈಟ್ ಆಗಬೇಕು ಅಂದರೆ, ವೈಟಾಗಿ ಕಾಣಬೇಕು ಅಂದರೆ, ನಾನು ಯೂಸ್ ಮಾಡ್ತಿದ್ನಲ್ಲ, ಯಾವ ರೀತಿ ರುಟೀನ್ ಮಾಡಿದ್ದೀನಿ ಅದನ್ನು ಫಾಲೋ ಮಾಡಿ, ಪಕ್ಕಾ ವೈಟ್ ಆಗ್ತೀರ. ನಾನು ಫಸ್ಟ್ ಡೇಗೆ ಹೋಲಿಸಿದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಸ್ಕಿನ್ನು. ಈಗ ಕುತ್ತಿಗೆಗೆ ಬೇಕು ಅಂದರೆ ಅಪ್ಲೈ ಮಾಡ್ಕೊಳ್ಳಿ. ಇದರಲ್ಲಿ ಈ ಫೇಸ್ ಪ್ಯಾಕಲ್ಲಿ ಆಲೂ ಆಗಲಿ, ಕ್ಯಾರೆಟು, ಬೀಟ್ರೂಟು ಇದೆಲ್ಲ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಚೆನ್ನಾಗಿ ಮಸಾಜ್ ಮಾಡ್ಕೋತೀನಿ ನಾನು. ಅಕ್ಕಿ ಹಿಟ್ಟು ಹಾಕಿದ್ದೀನಲ್ಲ, ನಾನು ಬಳಸೋ ಅಕ್ಕಿ ಹಿಟ್ಟು ತೀರ ನುಣ್ಣಗಿಲ್ಲ, ಸ್ವಲ್ಪ ತರ್ತರಿಯಾಗಿದೆ. ಯಾಕಂದರೆ ಸ್ಕ್ರಬ್ ಥರ ವರ್ಕ್ ಆಗಲಿ ಅಂದ್ಕೊಂಡು ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟನ್ನ. ಆದಷ್ಟು ಅಕ್ಕಿ ಹಿಟ್ಟು ಬಳಸ್ತೀರಲ್ಲ, ಅಂಗಡೀಲಿ ತರಕ್ಕೆ ಹೋಗಬೇಡಿ. ನಿಮ್ಮ ಸ್ಕಿನ್ಗೆ ನೀವು ಅಕ್ಕಿ ಹಿಟ್ಟು ಯೂಸ್ ಮಾಡೋದಾದರೆ ಮನೇಲೇ ಇದು ಮಾಡ್ಕೊಳ್ಳಿ, ರುಬ್ಬು ಗ್ರೈಂಡ್ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಸ್ಕಿನ್ಗೆ. ನಾನು ಅಕ್ಕಿನ ತೊಳೆದಿಟ್ಬಿಟ್ಟು ಎರಡು ದಿನ ಒಣಗಿಸಿ ಅದಾದಮೇಲೆ ನಾನು ಅಕ್ಕಿ ಹಿಟ್ಟನ್ನ ಮಾಡ್ಕೋತೀನಿ. ನಾನು ಒಂದು ಲೇಯರು ಡ್ರೈ ಆಗಿದ ಮೇಲೆ ಮತ್ತೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕುತ್ತಿಗೆಗೆ ಹಚ್ಚಿರಲಿಲ್ಲ, ಅದಕ್ಕೋಸ್ಕರ ಹಚ್ತಾ ಇದ್ದೀನಿ. ತುಂಬ ತೆಳು ಆಗಿಬಿಟ್ಟಿದೆ, ತುಂಬ ಎಳೀತಾ ಇದೆ. ಇಷ್ಟು ತೆಳು ಮಾಡ್ಕೊಳಕ್ಕೆ ಹೋಗಬೇಡಿ. ಬಟ್ ಇದರಿಂದ ರಿಸಲ್ಟ್ ಸಿಗಲ್ಲ ಅಂತೇನಿಲ್ಲ, ರಿಸಲ್ಟ್ ಸಿಗುತ್ತೆ. ಬಟ್ಟು ಗಟ್ಟಿ ಆದರೆ ಚೆನ್ನಾಗಿರುತ್ತೆ, ಇಳಿಯಲ್ಲ ಜಾಸ್ತಿ. ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಗಟ್ಟಿ ಆಗಿದೆ.
ತುಂಬ ತೆಳು ಆಗಿಬಿಟ್ರೆ ಸಖತ್ ಇರಿಟೇಟ್ ಆಗಿಬಿಡುತ್ತೆ. ಈಗಲೂ ಕೂಡ ಏನಿಲ್ಲ, ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕಿದ್ರೆ ಗಟ್ಟಿ ಆಗುತ್ತೆ. ಬೇಡ, ಸಾಕು. ಇಷ್ಟೇ ಹಚ್ಬಿಟ್ಟು ನಾನು ಡ್ರೈ ಮಾಡೋಕ್ಕೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಹತ್ತರಿಂದ ಹದಿನೈದು ನಿಮಿಷ ಇಡ್ತೀನಿ ಅಷ್ಟೇ ನನ್ನ ಮುಖದ ಮೇಲೆ. ಯಾಕಂದರೆ ಇದಾದಮೇಲೆ ಮತ್ತೆ ಸೇಮ್ ಇನ್ನೊಂದು ಪ್ಯಾಕ್ ಹಾಕ್ತಾಯಿದ್ದೀನಿ, ಅದಕ್ಕೋಸ್ಕರ. ಇದನ್ನು ನಾನು ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಸೇರಿಸಿದ್ದೀನಲ್ಲ, ಸ್ಕಿನ್ ಆಯಿಲೆಲ್ಲ ಹೋಗೋಕ್ಕೆ ಫಸ್ಟ್ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಸ್ಕಿನ್ನು ತುಂಬಾ ಚೆನ್ನಾಗಿ ಗ್ಲೋ ಕೊಡುತ್ತೆ. ಈ ರೀತಿ ಚೆನ್ನಾಗಿ ಗ್ಲೋ ಬೇಕು ಅಂದರೆ ನೀವು ವಾರಕ್ಕೆ ಎರಡು ಸರಿ ಆದರೂ ಯೂಸ್ ಮಾಡಿ, ತುಂಬ ಸೂಪರಾಗಿ ಗ್ಲೋ ಬರುತ್ತೆ. ಮತ್ತು ಎಲ್ಲ ವೀಡಿಯೋದಲ್ಲಿ ಹೇಳೋದೊಂದೇ, ನಾನು ತುಂಬ ಸೆನ್ಸಿಟಿವ್ ಸ್ಕಿನ್ ಅವರಿದ್ದರೆ ತುಂಬ ಮಸಾಜ್ ಮಾಡಿ ಸ್ಕಿನ್ ಉಜ್ಜಕ್ಕೆ ಹೋಗಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇವತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಬಾರ್ದು ಅಂದ್ಕೊಂಡಿದ್ದೆ, ಯಾಕೋ ಸುಮ್ಮನೆ ವ್ಯೂಸ್ ಬರಲ್ಲ ಅಂತ. ಪರವಾಗಿಲ್ಲ, ವ್ಯೂಸ್ ಬಂದಿಲ್ಲ ಅಂದರೂ ನನ್ನ ಮುಖದಲ್ಲಿ ರಿಸಲ್ಟ್ ನೋಡ್ತಿದ್ದೀನಲ್ಲ, ಅಷ್ಟು ಸಾಕು. ನಿಮಗೆಲ್ಲ ಯೂಸ್ ಆಗ ಆಗ್ಬೋದು ಅನ್ನೋಕ್ಕೋಸ್ಕರ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಮುಖ ವಾಶ್ ಮಾಡ್ಕೊಂಬಂದಿದ್ದೀನಿ, ಎಷ್ಟು ಚೆನ್ನಾಗಿ ಪಿಂಕಾಗಿ ಕಾಣ್ತಾ ಇದೆ ಅಂತ ನೀವೇ ನೋಡಿ. ನೆಕ್ಸ್ಟ್ ಇನ್ನೊಂದಂದರೆ, ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅರ್ಧ ನಾನು ಅದರ ಜ್ಯೂಸನ್ನ ತೆಗೆದಿದ್ದೆ, ಮಿಕ್ಕಿದ್ದು ಇನ್ನೊಂದು ಸ್ವಲ್ಪ ಇದೆ, ಅದು ಕೂಡ ಅಷ್ಟೇ ಮುಖಕ್ಕೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ರುಬ್ಬಿಟ್ಕೊಂಡಿದ್ದ ಹಾಗೆ ನಾನು ಮುಖಕ್ಕೆ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ನೀರು ಇಳಿಯುತ್ತೆ, ಬಟ್ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಬೀಟ್ರೂಟ್ ಆಗಲಿ, ಆಲೂ ಆಗಲಿ, ಕ್ಯಾರೆಟು ಎಲ್ಲನೂ ವಿಟಮಿನ್ಸ್ಗಳಿರುತ್ತೆ. ಹಾಗೆ ನಿಮ್ಮ ಸ್ಕಿನ್ನು ಹೈಡ್ರೇಟ್ ಆಗಿರೋಕ್ಕೆ ಯೂಸ್ ಆಗುತ್ತೆ, ಹೆಲ್ಪ್ ಆಗುತ್ತೆ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡ್ತೀನಿ ನಾನು. ನಂಗೆ ತುಂಬ ಎಡಿಟಿಂಗ್ ಎಲ್ಲ ಮಾಡ್ತಾ ಇರಲ್ಲ ವೀಡಿಯೋಸು, ಅಷ್ಟು ಟೈಮ್ ಇರಲ್ಲ. ಏನಾದರೂ ತಪ್ಪಿದರೆ ಕ್ಷಮಿಸಿ, ಬ್ಯಾಡ್ ಕಮೆಂಟ್ ಮಾಡೋಕ್ಕೆ ಹೋಗಬೇಡಿ. ನಿಜವಾಗ್ಲೂ ಇವತ್ತು ನನಗೆ ವೀಡಿಯೋಸ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಬಟ್ ಸ್ಕಿನ್ ಕೇರ್ನ ನಾನು ಮಾಡಬಾರ್ದು ಅನ್ನೋಕ್ಕೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಸುಮ್ಮನೆ ವೀಡಿಯೋಸ್ ಮಾಡ್ದೇ ನಾನೇ ಅಪ್ಲೈ ಮಾಡಿಕೊಂಡು ಇವತ್ತು ವೀಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ. ಆಮೇಲೆ ಸೆವೆನ್ ಡೇಸ್ ಚಾಲೆಂಜ್ ಅಂದರು, ಹಾಕಿಲ್ಲ ಹಂಗೆ ಹಿಂಗೆ ಅನ್ಕೋತೀರ. ಸ್ವಲ್ಪ ಜನ ವೀಡಿಯೋಸ್ ನೋಡ್ತಿದ್ದೀರಾ, thank you so much.
ಒಂದೊಂದ್ಸಲ ಯೂಟ್ಯೂಬಲ್ಲಿ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ, ಈ ವೀಡಿಯೋಸೇ ರನ್ ಆಗಲ್ಲ ಅನ್ನೋಕ್ಕೋಸ್ಕರ. ಪರವಾಗಿಲ್ಲ, ನಾನು ಸೆವೆನ್ ಡೇಸ್ ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ಇದಂತೂ ಪಕ್ಕಾ ವರ್ಕ್ ಆಗುತ್ತೆ. ನಾವು ಜೆನ್ಯೂನ್ ಆಗಿ ವೀಡಿಯೋಸ್ ಮಾಡ್ತೀವಿ, ವೀಡಿಯೋ ರನ್ ಆಗಲ್ಲ. ಸುಮ್ಮನೆ ಏನೋ ಒಂದು ಮೇಕಪ್ ಮಾಡಿಕೊಂಡು ಅದು ಇದು ವೀಡಿಯೋ ಮಾಡಿ ಹಾಕ್ತಾರೆ, ಅದು ರನ್ ಆಗುತ್ತೆ. ಯೂಟ್ಯೂಬ್ ಒಂಥರ ವಿಚಿತ್ರ ಅನಿಸುತ್ತೆ, ಒಂದೊಂದ್ಸಲ ಬೇಜಾರು ಅನಿಸುತ್ತೆ. ಪರವಾಗಿಲ್ಲ, ನಮಗೊಂದು ಟೈಮ್ ಬರಲಿ, ಬರಬೇಕು, ಯಾವತ್ತಾದರೂ ನಮಗೆ ಕೈ ಹಿಡಿಬೋದು ಅಷ್ಟೇ. ನೋಡಿ, ನಾನು ಏನೇನೋ ಮಾತಾಡ್ತಿದ್ದೀನಿ, ಏನು ಪುರಾಣ ಹೇಳ್ತೀರಾ ಅಂದ್ಕೋಬೇಡಿ. ನೋಡಿ, ಮಸಾಜ್ ಮಾಡಿ ಚೆನ್ನಾಗಿದ್ದು ಎಷ್ಟು ಬೇಕಾದರೂ ಮಸಾಜ್ ಮಾಡಿ, ಯಾಕಂದರೆ ಇದರಲ್ಲಿ ಮುಖ ಡ್ಯಾಮೇಜ್ ಆಗೋವಂಥದ್ದು ಏನೂ ಇರಲ್ಲ. ಅಂದರೆ ಅಕ್ಕಿ ಹಿಟ್ಟಾದರೆ ತರ್ತರಿ ಇರುತ್ತೆ, ಸ್ಕಿನ್ನು ಉರಿಯುತ್ತೆ. ಬಟ್ ಇದು ಹಾಗಲ್ಲ, ಬೀಟ್ರೂಟ್ ಕ್ಯಾರೆಟ್ ಆಲೂ ಅಲ್ವ, ಎಲ್ಲ ಸ್ಮೂತಾಗೇ ಇರುತ್ತೆ. ತುಂಬ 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 ಮುಖನ ಗ್ಲೋ ಕೊಡುತ್ತೆ ಇದು. ಬೀಟ್ರೂಟ್ ಕಲರೇ ಹಂಗಲ್ವ, ಪಿಂಕ್ ರೆಡ್ ಆಗಿರುತ್ತೆ. ಮುಖಕ್ಕೆ ಏನು ಕಲರ್ ಎಳ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಪಿಂಕಾಗಿ ಕಾಣುತ್ತೆ. ತುಂಬಾ ಒಳ್ಳೆಯದು. ಇವತ್ತು ನಾನು ನೈಟ್ ರುಟೀನೆಲ್ಲ ಹಾಕ್ತಾಯಿಲ್ಲ ವೀಡಿಯೋದಲ್ಲಿ, ಮಾರ್ನಿಂಗ್ ರುಟೀನ್ ಅಷ್ಟೇ ಹಾಕ್ತಾಯಿದ್ದೀನಿ. ಇನ್ನು ನಾಳೆ ಸೆವೆನ್ ಡೇಸ್ ಚಾಲೆಂಜ್ ಕಂಪ್ಲೀಟ್ ಆಗುತ್ತೆ. ನಾಳೆ ಬಂದು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಫೈನಲಲ್ಲಿ ಮುಖ ಯಾವ ರೀತಿ ಬಂತು ಅಂತ. ನೋಡಿ, ಈ ರೀತಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಡ್ರೈ ಆದಮೇಲೆ ವಾಶ್ ಮಾಡ್ಕೊಳ್ಳಿ. ಇದು ಫುಲ್ ಹೋಲ್ ಬಾಡಿಗೂ ಕೂಡ ಅಪ್ಲೈ ಮಾಡ್ಬೋದು. ತುಂಬ ಚೆನ್ನಾಗಿ ಸ್ಕಿನ್ನು ಗ್ಲೋ ಕೊಡುತ್ತೆ ಇದು. ಹಾಗೆ ಸೇಮು ಕ್ಯಾರೆಟ್ ಜ್ಯೂಸು ಇಲ್ಲ ಬೀಟ್ರೂಟ್ ಜ್ಯೂಸು ಡೈಲಿ ಮಾರ್ನಿಂಗ್ ಕುಡಿಯೋದ್ರಿಂದ ಸ್ಕಿನ್ ಗ್ಲೋ ಆಗುತ್ತಂತೆ. ನಾನು ಕೂಡ ಟ್ರೈ ಮಾಡ್ತಿದ್ದೀನಿ, ಯಾಕಂದರೆ ನಮ್ಮ ನನ್ನ ಮುಖದಲ್ಲಿ ಕಲೆಗಳು ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ. ಅದರಿಂದ ನನಗೆ ಒಳ್ಳೆ ರಿಸಲ್ಟ್ ಸಿಕ್ತು ಅಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವಾಗ ಸಾಕು, ಚೆನ್ನಾಗಿ ಸ್ಕ್ರಬ್ ಮಾಡಿದ್ದೀನಿ ನಾನು. ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಡ್ರೈ ಆಗಿದೆ ನೋಡಿ. ಇಷ್ಟು ಡ್ರೈ ಆದಮೇಲೆ ವಾಶ್ ಮಾಡ್ಕೊಳ್ಳಿ ನೀವು. ನೋಡಿ, ಸೂಪರ್ ಬ್ರೈಟ್ ಅಲ್ವಾ, ಸೂಪರ್ ಆಗಿದೆ. ನನಗೆ ನಾನು ನೋಡ್ತಾ ಇದ್ದೀನಲ್ಲ, ನನಗೆ ವೀಡಿಯೋಸ್ ಮಾಡ್ತಿದ್ದಾಗಲೇ ವಾವ್ ಎಷ್ಟು ಚೆನ್ನಾಗಾಯಿತು ಸ್ಕಿನ್ನು ಅಂತ ಅನಿಸ್ತಾ ಇದೆ. ನಾವು ರೆಗ್ಯುಲರಾಗಿ ಅಪ್ಲೈ ಮಾಡ್ಕೊಂಡು ವಾಶ್ ಮಾಡೋದು ಇದು ಮಾಡೋದಕ್ಕೂ ನಾನು ಇವಾಗ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡ್ಕೋತಾ ಇದ್ದೀನಲ್ಲ, ಅದಕ್ಕೋಸ್ಕರ ಚೆನ್ನಾಗಿ ಹೌದಲ್ವಾ ಅಂತ ನನಗೆ ಅನಿಸ್ತಾ ಇದೆ. ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗ್ತಿದೆ. ನಾವು ಮಾಮೂಲಿ ಯೂಸ್ ಮಾಡ್ತಿದ್ದಾಗ ಇಷ್ಟೊಂದು ಅಬ್ಸರ್ವ್ ಮಾಡಲ್ಲ, ವೀಡಿಯೋಸ್ ಮಾಡ್ತಿದ್ದೀವಲ್ಲ ಅದಕ್ಕೋಸ್ಕರ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ನನಗೆ ಅಂದ್ಕೋತಿದ್ದೀನಿ ನಾನು. ತುಂಬ ಕಲೆಗಳಿದ್ವು ನನ್ನ ಮುಖದಲ್ಲಿ. ಹೋಮ್ ರೆಮಿಡಿ ಮಾಡ್ತಾ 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 ಕಡಿಮೆ ಆಗ್ತಾಯಿದೆ.
ಇವಾಗ ಇಷ್ಟು ಅಪ್ಲೈ ಆದಮೇಲೆ ನಾನು ಜಾಸ್ತಿ ಸ್ಕ್ರಬ್ ಮಾಡಿದ್ದೀನಲ್ಲ ಮುಖ, ಅದಕ್ಕೋಸ್ಕರ ಸ್ವಲ್ಪ ರೋಸ್ ವಾಟರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಮುಖ ಉರಿ ಇದ್ದರೆ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ. ನೀವೇ ನೋಡಿದ್ರಲ್ಲ ಫೈನಲ್ ಆಗಿ ಎಷ್ಟು ವೈಟ್ ಆಗಿದೆ ಮುಖ, ಎಷ್ಟು ಬ್ರೈಟ್ ಶೈನ್ ಬಂದಿದೆ ಅಂದರೆ, ಕಣ್ಣು ಕೆಳಗಡೆ ಕಪ್ಪಿರೋರು, ಸ್ಕಿನ್ನು ಒಂಥರ ಡ್ರೈ ಆಗುತ್ತೆ, ಸುಕ್ಕಾಗುತ್ತೆ, ಸ್ಕಿನ್ ಸುಕ್ಕಾಗುತ್ತಲ್ಲ ಅಂಥವರು ಇದನ್ನು ಯೂಸ್ ಮಾಡಿ, ಪಕ್ಕಾ ನಿಮ್ಮ ಸ್ಕಿನ್ ಚೆನ್ನಾಗಿ ಆಗುತ್ತೆ. ನಾನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ, ನಾನು ವೀಡಿಯೋಸಲ್ಲಿ ಜಾಸ್ತಿ ಹೇಳ್ತಾ ಇರ್ತೀನಿ, ಎಷ್ಟು ಜನರಿಗೆ ಬೇಜಾರು ತರಿಸುತ್ತೋ ಗೊತ್ತಿಲ್ಲ. ನೋಡಿ ಫೈನಲ್ಲಾಗಿ ಇಷ್ಟು ಚೆನ್ನಾಗಿ ಬಂದಿದೆ ಸ್ಕಿನ್ನು. ರೋಸ್ ವಾಟರ್ ಹಾಕ್ಬಿಟ್ಟು ಸ್ವಲ್ಪ ಮಸಾಜ್ ಮಾಡಿಕೊಂಡು ನಾನು ಇವತ್ತಿನ ವೀಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾಯಿದ್ದೀನಿ. ನೈಟ್ ರುಟೀನ್ ಏನಿಲ್ಲ, ಜಸ್ಟು ರೋಸ್ ವಾಟರ್ನ ಅಪ್ಲೈ ಮಾಡಿಕೊಂಡು ಇಲ್ಲ ಅಲೋವೆರಾ ಜೆಲ್ನ ಅಪ್ಲೈ ಮಾಡಿಕೊಂಡು ನಾನು ಫಿನಿಶ್ ಮಾಡ್ತೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಒಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. Okay, bye bye, take care friends.